ಎಲ್ಲ ನನ್ನ ಆತ್ಮೀಯ ಕಲಾಬಂಧುಗಳಿಗೆ ಮತ್ತೊಮ್ಮೆ ಮುಗದೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ
ಇನ್ನು ನಮ್ಮ ಕಡೆ ಯಾರು ಉದ್ದಾಕ ಕಾಲ್ ಮಾಡಿ ನಿದ್ದೆ ಹೊಳ್ಳಿಕತ್ತಾರಲ್ಲ ಅವ್ರಿಗೆ ಹತ್ತು ಸಾರಿ ನಮಸ್ಕಾರಗಳನ್ನು ಸಲ್ಲಿಸಿ
ಅವರಿಗೆ ಹೊಡ್ರಪ್ಪ ಹೊಡ್ರಿ, ನಿಂದಿ ಹೊಡ್ರಿ ನೀವು.
ಬಿರೋಣ.
ಏನ ಸೋಮಣ್ಣ,
ಇವತ್ತಿನ ದಿವಸ
ಇವತ್ತಿನ ದಿವಸ
ಈ ಒಂದು ಮೀರಾಪುರ ಹಟ್ಟಿ ಗ್ರಾಮದೊಳಗೆ ಡೊಳ್ಳಿನ ಪದ ಬಹಳ ಚಂದ ನಡೆದಾವ.
ಹೌದು ಹೌದು, ಬಹಳ ಚಂದ ನಡೆದವು.
ನಾವೇನು ಮಾತಾಡಿದೇವಿ, ಸರಿಜೋಡಿ ಕಲಾವಂತರು ಏನು ಮಾತಾಡಿದ್ರು,
ನಾವೇನ್ ಹಾಡ್ದೆವು, ಅವ್ರೇನ್ ಹಾಡಿದ್ರು,
ವಿಷಯ ಬಂದ ಏನು ಪ್ರತಿಪಾದನೆ ಮಾಡಿದ್ರು ಅನ್ನುವಂತ ತಮ್ಮೆಲ್ಲರಿಗೆ ತಿಳಿದಿರ್ತಕ್ಕಂತ ಮಾತೈತಿ.
ಹೌದು ಹೌದು, ಕುಂತು ದಯವಿಟ್ಟು ತಿಳಿದಪ್ಪ ಮಾತಾ.
ಅದಕ್ಕೆ ಮಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ಯಾರ ಬಿರೋಣ.
ಏನ್ ಹೇಳ್ತಾರಪ್ಪ ಮಾತು ಬರುವ ಮಾತಾ
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಶರಣರೇ ಇರುವುದಿಲ್ಲ.
ಇರುವುದಿಲ್ಲ.
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಶರಣರೇ ಇರುವುದಿಲ್ಲ.
ಹಾ
ಪದವಿ ಪಡೆದವರೆಲ್ಲ ಪಂಡಿತರೆಲ್ಲ ಜೋಳಿಗೆಯನ್ನು ಹಾಕಿ ಕಂತೆ ಭಿಕ್ಷೆ ಬೇಡ್ಕೊಂಡು ಬಂದು ಹಿಟ್ಟು ಮಾರಿ ತಿನ್ನುವನು ನಿಜವಾದ ಜಂಗಮಲ್ಲ.
ಹೌದು ಹೌದಲ್ರಿಪ್ಪ ಅಲ್ಲ.
ಮಿಂಚದ್ದೆಲ್ಲ ಚೊಕ್ಕ ಬಂಗಾರವಲ್ಲ, ಒರಿ ಹಚ್ಚಿ ನೋಡೋದ ನಮ್ಮ ಕುಮಾರ ಕಕ್ಕಯ್ಯ ಅಂತ ಹೇಳ್ಯಾರ.
ಹೌದು ಹೌದು, ಯಾಕೆ ಹೇಳ್ತಾರಪ್ಪ ಈ ಮಾತಾ?
ಇವತ್ತು ಒಂದು ಗಿಡದಾಗ ಹೂವಾಗ್ಯಾವಂದ್ರೆ ಎಲ್ಲಾ ಕಾಯಾಗಿ ಹಣ್ಣಾಗಿ ನಮ್ಮ ಬಾಯಾಗ ಬೀಳ್ತಾವಲ್ಲಕ್ ಬರಂಗಿಲ್ಲ.
ಬರಂಗಿಲ್ಲಪ್ಪ ಬರಂಗಿಲ್ಲ.
ಯಾಕಂತ ಕೇಳಿದ್ರ ಸ್ವಲ್ಪ ಬಿರುಗಾಳಿ ಬಿಡ್ತಪ್ಪ ಅಂತಂದ್ರ ಗಿಡದಾಗ ಆಗಿರ್ತಕ್ಕಂತ ಕೆಲವೊಂದಿಷ್ಟು ಹೂ ಏನ್ ಮಾಡ್ತಾವ, ಉದುರಿ ಹೋಗ್ತಾವ.
ಹಾ ಅರ್ಧ ಹೂವ ಉದ್ರಿ ಹೊಕ್ಕಾವಪ್ಪ, ಉದ್ರಿ ಹೊಕ್ಕಾವು.
ಅದಕ್ಕೆ ಹೇಳ್ಯಾರ ಅವ್ರು, ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ ಅಂತ ಹೇಳ್ಯಾರ.
ಹೌದು ಹೌದ್ರಿಪ್ಪ.
ಇನ್ನು ಪುರಾಣ ಹೇಳೋರೆಲ್ಲ ಪಂಡಿತರಿರಂಗಿಲ್ಲ, ಶಾಣ್ಯರೇ ಇರಂಗಿಲ್ಲ ಅಂತ ಹೇಳ್ಯಾರ.
ಇದು ಹೆಂಗ್ರಿಪ್ಪ ಮಾತಾ?
ಈಗ ನಮ್ಮ ನಿಮ್ಮಂತವ್ರು ಪುರಾಣ ಹೇಳೋರು ಬಹಳ ಮಂದಿ ಆಗ್ಯಾರ.
ತುಂಬಿ ತುಳುಕ್ಲಕತ್ತಾರ ಈ ಜಗದಾಗ ಈಗ.
ಸ್ಟೇಜ್ ಮೇಲೆ ನಿಂತ ಹೇಳ್ತಾರ ಅವ್ರು, ಯಾರು ಬದನಿಕಾಯಿ ತಿನ್ಬೇಡ್ರ ತಮಗಳ, ಬದನಿಕಾಯಿ ತಿಂದ್ರೆ ನಿಮ್ಗೆ ರೋಗ ಬರ್ತೈತಿ, ಯಾರು ಬದನಿಕಾಯಿ ತಿನ್ಬೇಡ್ರಂತೆ ಮಂದ್ಯಾಗ ಹೇಳುದು.
ಏನ್ ಹೇಳ್ತಾರಪ್ಪ? ಮನ್ಯಾಗ ಹೋಗಿ ಅಡಗೆ ಮಾಡ್ಕೊಂಡು ಹೆಂಡ್ರ ಕೈಲಿ ಅಡಗೆ ಮಾಡ್ಕೊಂಡು ಕಮ್ಮ ಹೊಡೆದು ಕುಂದ್ರುದು.
ಅಂತವ್ರಿಗೆ ಏನಪ್ಪಾ ಅಂತ ನಿಜವಾದ ಪಂಡಿತರ ಅನ್ನಂಗಿಲ್ಲ, ಶಾಣ್ಯರ ಅನ್ನಂಗಿಲ್ಲ ಅಂತ ಹೇಳ್ಯಾರ.
ಹೌದು ಹೌದ್ರಿಪ್ಪ.
ಇನ್ನು ಮಿಂಚದ್ದೆಲ್ಲ ಚೊಕ್ಕ ಬಂಗಾರ ಅಲ್ಲ ಅಂತ ಹೇಳ್ಯಾರ.
ಇದು ಹೆಂಗ್ರಿಪ್ಪ ಮಾತಾ?
ಈಗ ಜೋಗ್ಯಾರ ಸಾಮಾನು ಬಂದಾವ, ನೀನ್ ನೋಡಿರ್ಬೇಕಲ್ಲ, ಏನ್ ಬಂದಾವ?
ಬಂದಾವಲ್ರಿ ಸಿಂಟ್ಯಾಕ್ಸ್.
ಸಿಂಟ್ಯಾಕ್ಸ್ ಅಲ್ಲ ಮಗ, ನಾವು ಬೆಂಟ್ಯಾಕ್ಸ್.
ಹೌದು,
ಆ ಬೆಂಟ್ಯಾಕ್ಸ್ ಹಂಗ ಕಾಣಿಸ್ತಾವ ಅಂತ ಕೇಳಿ ಬಂಗಾರಕ್ಕಿಂತ ಹೆಚ್ಚಿಗೆ ಹೊಳಿತಾವ.
ತಳ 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 ಹೊಳಿತಪ್ಪ ಬಂಗಾರಕ್ಕಿಂತ ಹೆಚ್ಚಿಗೆ.
ಆದ್ರ ಅವಕ್ಕೆ ಬಂಗಾರ ಅಲ್ಲಕ್ಕ ಬರಂಗಿಲ್ಲ.
ಬಂಗಾರ ಅನ್ಬೇಕಾದ್ರೆ ಏನ್ ಮಾಡ್ಬೇಕಪ್ಪ?
ನಾವು ಚಲೋ ಬಂಗಾರ ಯಾವುದು, ಸುಮಾರು ಬಂಗಾರ ಯಾವುದು ತಿಳ್ಕೋಬೇಕಾಗಿತ್ತಪ್ಪ ಅಂತಂದ್ರ ಆ ಪತ್ತರ್ ಮನಿಗೆ ಹೋಗಿ ಹೊರಗಲ್ಲಿಗೆ ಹಾಕಿ ನೋಡ್ದಕ್ರ ಹಂಗ ಚಲೋ ಬಂಗಾರ ಒತ್ತಟ್ಟಿ ಸುಮಾರು ಬಂಗಾರ ಒತ್ತಟ್ಟಿ ಹಾಕದಲ್ಲ.
ಏನ್ ಮಾಡ್ಬೇಕಾಗ್ಯದ? ಹಾ ಹೌದಾ?
ಹಂಗ ಇವತ್ತಿನ ದಿವಸ ಒಂದು ಬಸನಾಳ ಕಲಾ ಸಂಘ, ಒಂದು ಎರಡು ಸಂಘಗಳನ್ನು ಕೂಡಿಸಿ ಇಲ್ಲಿ ಎರಡು ಮಕ್ಕಳಿಗೆ ಪರೀಕ್ಷೆ ಕೊಂಡ್ರಸ್ಯಾರ.
ಇವತ್ತಿನ ದಿವಸ ಖರ್ಚಿಗಿದು ಕುಂದ್ರಸ್ಯಾರಲ್ರಿಪ್ಪ, ಕುಂದ್ರಸ್ಯಾರ.
ಪೇಪರ್ ಬರ್ಲಿಕ್ಕೆ ಕುಂಡ್ರಸ್ಯಾರಪ್ಪ ಅಂತಂದ್ರ ಇದ್ರಾಗ ಯಾವ ಮಗ ಸ್ವಂತ ಬರಿತಾನ, ಯಾವ ಮಗ ಕಾಪಿ ಹೊಡಿತಾನ, ಯಾವ ಹೆಚ್ಚಿಗೆ ಮಾರ್ಕಸ್ ತೋತಾನ, ಯಾವ ಕಮ್ಮಿ ತೋತಾನ ನೋಡ್ಬೇಕಂತ ತಿಳ್ಕೊಂಡು ಇವತ್ತಿನ ದಿವಸ ಪರೀಕ್ಷೆ ಕೊಂಡ್ರೆ ಬರೋಣ.
ಹಾ ಹೌದಾ? ಹೌದಾ? ಹೆಚ್ಚಿಗೆ ತಗೊಂಡ್ರೆ ಏನ್ ಮಾಡ್ಬೇಕಪ್ಪ, ಕಮ್ಮಿ ತಗೊಂಡ್ರೆ ಏನ್ ಮಾಡ್ಬೇಕಾಗಿದೆ ಇಲ್ಲಿ?
ಮಗನ ಕಮಿಟಿ ಅವ್ರು ಕೂತಾರ, ಏನ್ ಮಾಡ್ಬೇಕು ಅನ್ನೋದು ಗೊತ್ತದ ಅವ್ರಿಗೆ.
ಹೌದಾ?
ಯಾಕಂತ ಕೇಳಿದ್ರ ಬಹಳ ಚಂದ ಸಭಾ ಕೂತೈತಿ.
ಹಾ
ಇವತ್ತಿನ ದಿವಸ ಸಭಾದೊಳಗ ಏನ್ ಮಾಡ್ಬೇಕಾಗ್ಯದ?
ಏನ್ ಮಾಡ್ಬೇಕಾಗಿಪ್ಪ?
ದೈವಪ್ಪ ಅಂತಂದ್ರ ದೇವರಿದ್ದಂಗ, ದೈವದ ಮಾತು ಮೀರಿದೇವಪ್ಪ ಅಂತಂದ್ರ
ಹಾ ತಾಯಿ ತಂದೆ ಮಾತಾ.
ದೇವ್ರ ಮಾತು ಮೀರ್ದಂಗೆ.
ಹೌದು
ಯಾಕಂತ ಕೇಳಿದ್ರೆ ಕಮಿಟಿ ಅವ್ರು ಈಗಾಗಲೇ ನಮಗ್ ಟೈಮ್ ಹಾಕೊಟ್ಟಾರ ನಮ್ಮ ಮಲ್ಕಾರಣ್ಣವರು.
ಹೌದು, ಹಾಕಿ ಕೊಟ್ಟಾರಿಪ್ಪ.
ಯಾಕಂತ ಕೇಳಿದ್ರೆ ನೀವು ಬಹಳ ಮಾತಾಡ್ಲಕ್ ಹೋಗ್ಬೇಡ್ರಿ, ನಲವತ್ತೈದು ನಿಮಿಷದೊಳಗೆ ನಿಮ್ದೇನ ತೋರ್ಕೊಂಡ್ ಬಿಡ್ರಿ ಅಂದಾರ ಅವರು.
ಸಣ್ಣ ಮುಗಿಬೇಕಂತ ಹೇಳ್ಯಾರಿಪ್ಪ ನಲವತ್ತೈದು ನಿಮಿಷನಾಗ ಅವರು.
ಯಾಕಂತ ಕೇಳಿದ್ರೆ ಬಿರುವಣ್ಣ, ಇವತ್ತಿನ ದಿವಸ ಈ ಕಡೆ ಭಾಗದಾಗ ಹೆಚ್ಚಾನ ಹೆಚ್ಚ ಚೆನ್ನಾಗಂಡಿ ಹಾಕಿ ಹೆಚ್ಚು ಮ್ಯಾಲ ಕಡೆ.
ಹಾ ಹಾ ಹೌದು.
ಆದ್ರೆ ಈ ಭಾಗದೊಳಗೆ ಮತ್ತೆ ಡೊಳ್ಳಿನ ಪದ ಮಾರ್ಗದ ಹಾಡಿಕೆ ಕೇಳೋಣ ಅಂತ ಅಪೇಕ್ಷೆ ಬಂದೈತಲ್ಲ, ಆದ್ರೆ ಮುಂದಿನ ವರ್ಷ ನಾವು ಮಾರ್ಗ ಹಚ್ಚುವ ಇವತ್ತು ಕಾರ್ಯಕ್ರಮ ಕೊಡ್ಬೇಕಾಗ್ಯದ.
ಹಾ ಹಾ ಹೌದು ಹೌದ್ರಿಪ್ಪ, ಹೌದು.
ಹಂಗ ಕೊಟ್ಟೆವಪ್ಪ ಅಂದ್ರ ಮುಂದಿನ ಸಲ ಮತ್ತ ನಾವು ಮಾರ್ಗದವ್ರಿಗೆ ಹಾಡಿಗೆ ಹಚ್ತಾರ, ಮತ್ತ ಅವ್ರ ಹಣ ಅವ್ರು ಏನ್ ಚಲೋ ಇರ್ತಾವ ಆ ಕಡೆ ಹಾಡ್ತಾರ ಅವ್ರು.
ಎಲ್ಲಿಕ್ಕಾದ್ರೂ ಇಲ್ಲ. ಹೌದು.
ಅದಕ್ಕೆ ಇವತ್ತಿನ ದಿವಸ ಹಂಗ ಕಾರ್ಯಕ್ರಮ ಕೊಡೋಣ ಅನ್ನುವಂತ ಮಾತನ್ನೇ ಹೇಳಿ ಇವತ್ತಿನ ದಿವಸ ಈಗಾಗಲೇ ಕಮಿಟಿ ನಿರ್ಣಾಯಕರಾಗಿರ್ತಕ್ಕಂಥ ಮಲ್ಕಾರಣ್ಣವ್ರು ಹೇಳ್ಯಾರ, ಮಾಲಿಂಗರಾಯನ ಮಠ ಮನಿ ಒಳಗೆ ಏನು ಸಂಶಯ ಬಂದಿರತಕ್ಕಂಥ ವಿಷಯಗಳನ್ನ, ಅಡಕಾಗಿರ್ತಕ್ಕಂಥ ವಿಷಯಗಳನ್ನ ನೀವು ಕೇಳ್ರಿ.
ಹೇಳಿ ಇವತ್ತಿನ ದಿವಸ ಹೇಳ್ಯಾರಿಪ್ಪ, ಹೇಳ್ಯಾರ. ನಾವು ಕೇಳೋದ ಹಾ ಹಾ
ಮತ್ತ ನಮ್ಮಲ್ಲಿ ಅಮೋಕ್ಷಿದ್ದನ ಮಠ ಮನಿ ಒಳಗೆ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ಹೊರಬಿನ ಮಕ್ಕಳು, ನಾಲ್ಕು ಮಂದಿ ಹೊಟ್ಟೆಲಿ ಇಪ್ಪತ್ತೊಂದು ಮಂದಿ, ಇಪ್ಪತ್ತೊಂದು ಮಂದಿ ಹೊಟ್ಟೆಲಿ ನೂರ ಒಂದು ಮಂದಿ, ನೂರ ಒಂದು ಮಂದಿ ಹೊಟ್ಟೆಲೆ ಸಾವಿರದ ಏಳ್ನೂರ ಒಂದು ಮಂದಿಗೆ ಸತ್ಯ ಸಿದ್ಧರು ಹುಟ್ಟಿ ಬಂದಾರಲ್ಲ, ಅದ್ರಾಗ ಏನ್ ಅಡಕಾಗಿರ್ತಕ್ಕಂಥ ವಿಷಯಗಳನ್ನ ಅವ್ರು ಕೇಳಿ ಅನ್ನುವಂತ ಮಾತನ್ನ ಹೇಳ್ಯಾರ.
ಹಾ ಹಾ ಸಾವಿರದ ಏಳ್ನೂರು ಮಂದಿ. ಹೌದಾ? ಹೇಳ್ಯಾರಿಪ್ಪ, ಹೇಳ್ಯಾರ.
ಯಾಕಂತ ಕೇಳಿ ಹೋಗಿ ನೋಡಿದ್ರು ಸಿದ್ಧಾಂತ ಇರ್ಬೇಕು, ಕಣ್ಣಿಗೆ ಕಾಣ್ತಿರ್ಬೇಕು, ಇಲ್ಲ ಅಂದ್ರೆ ಆಧಾರ ಇರ್ಬೇಕು ಅನ್ನುವಂತ ಮಾತ ನಮ್ಮ ಅಣ್ಣಗಳು ಹೇಳಿರ್ತಕ್ಕಂಥ ಮಾತೈತಿ.
ಹೌದಾ? ಹೇಳ್ಯಾರಿಪ್ಪ, ಹೇಳ್ಯಾರ. ಹೌದು.
ಅದಕ್ಕೆ ಇವತ್ತಿನ ದಿವಸ ವಾದ ಹೆಂಗಾಗ್ಬೇಕಾಗ್ಯದ ಅಂತ ಕೇಳಿದ್ರೆ ಬೀರೋಣ,
ಹೆಂಗಾಗಬೇಕಪ್ಪ ವಾದ?
ಇವತ್ತು ವಾದ ಮಾಡಿದ್ರೆ ವಿತ್ತಂಡು ವಾದ ಆಗಿರ್ಬಾರ್ದು.
ಹಾ
ಹೆಂಗಾಗಿರ್ಬೇಕಂತ ಕೇಳಿ ಬೆಣ್ಣಾಗಿನ ಕೂದಲ ತೆಗ್ದಂಗ ಆಗಿರ್ಬೇಕು.
ಹೌದಾ? ಕೂದಲಕ್ಕೆ ಬೆಣ್ಣೆ ಹತ್ತಿರಬಾರ್ದು.
ಹಂಗ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರೆ ಏಳು ಮೇಳದವ್ರು ವಾದ ಮಾಡ್ಬೇಕಾಗೈತಿ.
ಹೌದು.
ಯಾಕಂತ ಕೇಳಿದ್ರ ನಮ್ಮ ಸರಜೋಡಿ ಕಲಾವಂತರಿಗೆ ಒಂದು ಮಾತು ಕೇಳೋದೈತಿ.
ಯಾಕ್ರಿಪ್ಪ? ಏನ್ ಕೇಳ್ಬೇಕಂತ ಮಾಡ್ರಿಪ್ಪ ಮಾತಾ?
ಇಡೀ ಜಗತ್ತೇ ಸೃಷ್ಟಿ ಸಾರ್ತೈತಿ, ಪುರಾಣಗಳು ಹೇಳ್ತಾವ, ಹಿರಿಯರು ಎಲ್ಲಾ ಡೊಳ್ಳಿನ ಪದ ಇದು ಕೆಟ್ಟ ಮಂದಿ ಹಾಡ್ಯಾರ, ಎಲ್ಲಾರು ಹೇಳ್ಕೊತ ಬಂದಾರ.
ಹಾ ಹಾ ಹಳ್ಯಾರಿಪ್ಪ. ಹಾ ಹಾ
ಮುತ್ತಾಯಿ ಮುತ್ತುಗೌಡನಿಂದ ಶಿವ ಪಾರ್ವತಿಯರ ವಿಹಾರ ಸಂಚಾರಕ್ಕಾಗಿ ಹೊರಟಂತ ಟೈಮ್ದೊಳಗ ಈ ಮರ್ತಕ ಬಂದ ಮ್ಯಾಲ ಪಾರ್ವತ ದೇವಿ ತೊಡಿ ಮ್ಯಾಗ ಪರಮೇಶ್ವರ ತಲೆ ಇಟ್ಟು ಮಲ್ಕೊಂಡ.
ಹಾ ಹಾ ಹೌದು.
ಅವಾಗ ಪಾರ್ವತ ದೇವಿಗೆ ಮೋಹ ಹೆಚ್ಚಾಗಿ ಮಲಿ ಹಾಲು ನೆಲಕ್ಕೆ ಬಿದ್ದಂತ ಟೈಮ್ದೊಳಗ ಈ ಹಾಲು ವ್ಯರ್ಥ ಆಗ್ಬಾರ್ದು, ಹಾಳಾಗ್ಬಾರ್ದು ಅಂತ ತಿಳ್ಕೊಂಡು ಆ ಮಣ್ಣಿನ ಬುತ್ತಿಯನ್ನ ಕಲಿಸಿ ಮಲಿ ಹಾಲು ತೊಯ್ದು ಮಣ್ಣು ಏನಾಗಿತ್ತಲ್ಲ, ಆ ಮಣ್ಣಿನ ಬುತ್ತಿಯಿಂದ ಎರಡು ಗೊಂಬೆಗಳನ್ನ ತಯಾರು ಮಾಡ್ತಾರ ಪಾರ್ವತಾದೇವಿ.
ಹಾ ಏನ್ ಮಾಡ್ತಾರಪ್ಪ? ಹಾ ಹೌದ್ರಿಪ್ಪ.
ಆ ಗೊಂಬೆಗಳಿಗೆ ಏನ್ ಮಾಡ್ತಾರ ಅಂತ ಕೇಳಿದ್ರ, ಮುದ್ದಾಯಿ ಮುದ್ದಾಯ ಮತ್ತು ಮುದ್ದುಗೌಡ ಅನ್ನುವಂತ ನಾಮಕರಣ ಮಾಡ್ತಾರ.
ಹಾ ಹೌದು ಹೌದು.
ಮುಂದೇನಪ್ಪ ಅಂತಂದ್ರ ಅವ್ ಬೆಳೆದ ಪ್ರಾಯಕ್ಕೆ ಬಂದ ಮ್ಯಾಗ ಅವಾಗ ಏನ್ ಮಾಡ್ತಾರ, ಇವು ಬರೇ ಮಣ್ಣಿನ ಗೊಂಬೆ ತಯಾರು ಮಾಡಿ ಜೀವಕಾಳ ಮಾಡಿ ಇವಕ್ಕೆಲ್ಲಾನು ಬಿಟ್ಟೇವ್ ಕರೆ, ಇವು ಕುರಿದ ಒಂದು ಮತ ಬೆಳಕಿಗೆ ಬರ್ಬೇಕಾಗ್ಯದ, ಒಂದು ಧರ್ಮ ಉದ್ಧಾರ ಆಗ್ಬೇಕಾಗ್ಯದ, ಇವು ಗೊಂಬೆ ಬಿಟ್ಟು ತಯಾರಾಗಂಗಿಲ್ಲ ಮಾತ ತಿಳ್ಕೊಂಡು ಆ ಇಬ್ಬರು ಅಣ್ಣ ತಂಗಿಲ ಲಗ್ನ ಮಾಡ್ತಾರ.
ಬಂದ ಬಳಕ ಹೌದಾ ಹೌದಾ ಹೌದು. ಬೆಳಗ್ಗೆ ಚಂದ ಮಾಡಿ
ಇಬ್ಬರು ಅಣ್ಣ ತಂಗಿನ ಹೆಂಗ ಬದಲು ಲಗ್ನ ಮಾಡಿದ್ರ ಅಂತ ಕೇಳಿದ್ರ, ಬೆಡಗು ಬದಲು ಮಾಡಿ ಅಣ್ಣ ತಂಗಿನೇ ಲಗ್ನ ಮಾಡ್ತಾರ.
ಹೆಂಗ್ರಿಪ್ಪ? ಹೌದು.
ಮುತ್ತವನ ಬೆಳಗ್ ಹಣ್ಣು ಮಣ್ಣನವ್ರು, ಮುತ್ತುಗೌಡನ ಬೆಳಗ್ ಹಣ್ಣು ಗೌಡನವ್ರು.
ಹಾ
ಹಿಂಗ ಬೆಳಗು ಬದಲು ಮಾಡಿ ಅಣ್ಣ ತಂಗಿನೇ ಲಗ್ನ ಮಾಡ್ತಾರ. ಮುಂದೇನಪ್ಪ ಅಂತಂದ್ರ ಅದೇ ಮುದ್ದಾಯಿ ಮುದ್ದುಗೌಡಗ ಆದಿಗೊಂಡನ್ನುವಂತ ಮಗ ಹುಟ್ಟುತ್ತಾನ.
ಏನ್ ಮಾಡ್ತಾರಿಪ್ಪ? ಹೌದು, ಹುಟ್ಟಿ ಬರ್ತಾನೆಪ್ಪ.
ಆದಿಗೊಂಡ ಮುಂದೆ ಆರು ಮಂದಿ ಮಕ್ಕಳು: ಅಮರಗೊಂಡ, ತಮರಗೊಂಡ, ವೀರಗೊಂಡ, ಮಾರಾಯಗೊಂಡ, ಶಿವಗೊಂಡ, ಕಡಿಹುಟ್ಟು ಮಗ
ಯಾರ್ಯಾರು? ಉಂಡಾಳು ಪದಮಗೊಂಡ.
ಕರುತು ಉಂಡಾಡ ಪದಮಗೊಂಡು ಹುಟ್ಟದ.
ಹೌದಾ?
ಅವಾಗ ಏನಾಯ್ತಂತೆ ಕೇಳಿದ್ರ, ಐದು ಮಂದಿ ಅಣ್ಣತಮ್ಮರು ಹೊಲದಾಗ ದುಡಿತಿದ್ರು, ಪದಮಗೊಂಡು ಊರಾಗ ಉಂಡಾಡಿ ತಿರುಗಾಡ್ತಿದ್ದ.
ಏನಾಯ್ತ್ರಿಪ್ಪ? ಬರೀ ಉಂಡು ತಿರುಗಾಡ್ತಿದ್ದ.
ಐದು ಮಂದಿ ಅಣ್ಣತಮ್ಮರಲ್ಲಿ ಭೇದ ಭಾವ ಬಂತು.
ಏನ್ ಬರ್ತದಪ್ಪ?
ನಾವೇ ಯಾಕೆ ದುಡಿಬೇಕಾಗ್ಯದ, ನಮ್ಮ ತಮ್ಮ ಪದಮಗೊಂಡು ಯಾಕೆ ಮನ್ಯಾಗ ಇರ್ಬೇಕು, ನಮ್ಮ ಜೋಡಿ ಕೆಲಸಕ್ಕೆ ಕಳ್ಸತ್ತೇಳಿ ಆದಿಗೊಂಡನ ಮುಂದೆ ಜಗಳ ತೆಗೆದಂತ ಟೈಮ್ದೊಳಗ ಅವಾಗ ಆದಿಗೊಂಡು ಹೇಳ್ತಾರ ಒಂದು ಮಾತ.
ಆಹಾ ಹೌದು. ಏನ್ ಹೇಳ್ತಾನಪ್ಪ?
ಆ ಮಾಯದ ಮಗ ಆಗಿರ್ತಕ್ಕಂಥ ಪದಮಗೊಂಡು ಕರೆದು ಹೇಳ್ತಾನ, ಇವತ್ತು ನೀ ಎತ್ತುವ ತಗೊಂಡು ಹೊಲಕ್ಕೆ ಗಳಕ್ ಹೋಗ್ಬೇಕು, ಆದ್ರೆ ಹುತ್ತೈತಿ, ಅಲ್ಲಿ ಹುತ್ತಿಗೆ ಮಾತ್ರ ನೇಗಿಲ ಹಚ್ಚಬೇಡ ಅಂದ.
ಏನ್ ಹೇಳ್ತಾನಪ್ಪ? ಹೌದು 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 ಹೇಳ್ತಾನಪ್ಪ ತಂದಿದ್ದವ.
ತಂದಿದ್ದ ಹೇಳ್ದ ಕಾಲಕ್ಕೆ ಯಾಕಾಗಲ್ಲತ್ತೆ ತಂದೆ ಮಾತು ಕೇಳಿ ಬೆಳಿಗ್ಗೆ ಎದ್ದು ಎತ್ಕೊಂಡು ತಗೊಂಡು ಹೊಲಕ್ಕೆ ಗಳಕ್ ಹೋಗ್ತಾನ.
ಹಾ
ಸೂರ್ಯ ಉದಯ ಕಾಲಕ್ಕೆ ಮೂರು ತಿರು ಹೊಡಿತಾನ.
ಹೌದಾ?
ಮೂರ್ ತಿರು ತಿರು ಹೊಡೆದ ಮ್ಯಾಗ ಅವಾಗ ವಿಚಾರ ಮಾಡ್ತಾನ ಮನದೊಳಗ, ಯಾಕೆ ನಮ್ಮ ಅಪ್ಪ ಹುತ್ತಿಗೆ ನೇಗಿಲ ಹಚ್ಚಬೇಡ ಅಂದ, ಇದ್ರಾಗ ಏನೋ ಇಟ್ಟಾನ ಮಾತೆ ತಿಳ್ಕೊಂಡು ಹುತ್ತಿಗೆ ನೇಗಿಲ ಹಚ್ಚಿ ಬಿಡ್ತಾನ.
ಏನ್ ಮಾಡ್ತಾನಪ್ಪ? ಹೌದಾ?
ಅವಾಗ ಬನ್ನಿಗೆ ಸಾವಿರ ಬಗ್ಗೆ ಹೊರಗೆ ಬಂದು ಅವಾಗ ಪದಮಗೊಂಡು ಕುರಿ ಅಂದ್ರೆ ಗೊತ್ತಿರ್ಲಿಲ್ಲ, ಮರಿ ಅಂದ್ರೆ ಗೊತ್ತಿರ್ಲಿಲ್ಲ, ಇವ್ ಏನೋ ಒಂದು ಹುಳ ಹೊಂಟವತ್ತ ತಿಳ್ಕೊಂಡು ಅಂಜಿ ಓಡ್ಲಕತ್ತ.
ಹೌದು ಹೌದು. ಏನು ಗೊತ್ತಿಲ್ಲ. ಹೌದಾ?
ಅವಾಗ ಏನಪ್ಪಾ ಅಂತಂದ್ರ ಆಕಾಶವಾಣಿ ಆಕತ್ಯ, ಇವ್ ಕುರಿದಿಂದ ನೀವು ಉದ್ಧಾರ ಆಗ್ಬೇಕಾಗ್ಯದ, ನಿನ್ನಿಂದ ನೀವು ಉದ್ಧಾರ ಆಗ್ಬೇಕಾಗ್ಯದ ಅಂತ ಕಾಲಕ್ಕ ಅವಾಗ ಕುರಿಗಳನ್ನ ಸಂರಕ್ಷಣೆ ಮಾಡತ್ತ ಅಡವಿ ಅಡವಿ ಅರಣ್ಯ ತಿರುಗಾಡ್ಕೋತ ಎಲ್ಲಿಗೆ ಬಂದಂತ ಕೇಳಿದ್ರ, ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕ ಬಾಗಿ ಬಂಕಾಪುರಕ್ಕೆ ಬಂದ.
ಏನಂತ? ಹೌದಾ? ಎಲ್ಲಿಗೆ ಬರ್ತಾನಪ್ಪ? ಹಾ ಹೌದಾ?
ಹೊಟ್ಟಿಗೆ ಅನ್ನ ನೀರಿಲ್ಲ ದುಃಖ ರೋಜನ ಮಾಡಿ ಹೇಳಕತ್ತ ಪದಮಗೊಂಡ.
ಹೌದಾ?
ಅವಾಗ ಜಗದ್ಗುರು ರೇವಣ ಸಿದ್ಧ ಗರ್ವ ಉಂಟಾಕೈತಿ.
ಅವಾಗ ಏನ್ ಮಾಡ್ತಾನಪ್ಪ?
ಅವಾಗ ಏನ್ ಮಾಡ್ತಾರಂತ ಕೇಳಿ ಬಂದು ಕುರಿ ಗಿಣ್ಣ ಮಾಡುವಂತ ಕಲೆ ಕಲಿಸ್ಕೊಡ್ತೀನಿ ಅಂತ ತಿಳ್ಕೊಂಡು ಆ ಕುರಿ ಗಿಣ್ಣ ಮಾಡ್ಬೇಕಾದ್ರೆ ಬೆಂಕಿ ಬೇಕಾಕೈತಿ.
ಹೌದಾ? ಹಾ ಹಾ.
ಬೆಂಕಿ ಸೋದ್ ಮಾಡ್ಕೊಂಡು ಮಾತಾದ ಕಾಲಕ್ಕ ಹೋಗಿ ಬೆಂಕಿ ಸೋದ್ ಮಾಡ್ಕೊಂಡು ಬರ್ಲಕ್ಕೆ ಇಲ್ಲಿ ಹೋಗ್ತಾನ, ಗಂದಲಿಗೇರಿ ಗುಡ್ಡಕ್ಕೆ ಹೋಗ್ತಾನ.
ಹೌದಾ? ಹೌದಾ?
ಗಂದಲಿಗೇರಿ ಗುಡ್ಡಕ್ಕೆ ಹೋಗಿ ಚುಮಲಾದೇವಿನ ಏನ್ ಮಾಡ್ತಂತ ಕೇಳಿ ಗಂಧ ರಾಕ್ಷಸಿ ಒಯ್ದು ಇಟ್ಕೊಂಡು ಕೂತಿತ್ತು.
ಹೌದಾ ಹೌದಾ?
ಅವಾಗ ಬೆಂಕಿ ಕೇಳ್ತಾನ. ಬೆಂಕಿ ಕೇಳಿದ ಕಾಲಕ್ಕೆ ಪದಮಗೊಂಡು ಒಂದು ಮಾತು ಹೇಳ್ತಾಳಕ್ಕೆ,
ಏನ್ ಹೇಳ್ತಾರಪ್ಪ ಸುಮಲಾದೇವಿ?
ನಾನ್ ನಿನಗೆ ಬೆಂಕಿ ಕೊಡ್ತೀನಿ ಕರೆ, ಬಂಧನ ನನಗೆ ಬಿಡುಗಡೆ ಮಾಡ್ಕೊಂಡು ಹೋಗಿದ್ದೀನಿ, ಮದುವೆ ಹಾಕಿನಂದ್ರ ಆದ್ರೆ ನಿನಗೆ ಬೆಂಕಿ ಕೊಡ್ತೀನಿ ಅಂತ ಹೇಳ್ತಾಳ.
ಹೌದು ಹೌದ್ರಿಪ್ಪ.
ಯಾಕಾಗಲ್ಲ ಅಂತೇಳಿ ಮಾತು ಕೊಟ್ಟು ಬೆಂಕಿ ತಗೊಂಡು ಬಂದು ಕುರಿ ಶಿಷ್ಯರು ಕೂಡಿ ಕುರಿ ಗಿಣ್ಣ ಕಾಯಿಸಿ ಊಟ ಮಾಡ್ತಾರ.
ಹಾ ಹಾ. ಹೌದು ಹೌದು, ಊಟ ಮಾಡಿ
ಉಳಿದಿರ್ತಕ್ಕಂತ ಗಿಣ್ಣ ತಗೊಂಡು ಒಯ್ದು ಚುಮಲಾದೇವಿ ಕೊಟ್ಟ ಗಂಧ ರಾಕ್ಷಸನ ಮರ್ದನ ಮಾಡಿ ಚುಮಲಾದೇವಿನ ಬಿಡುಗಡೆ ಮಾಡ್ಕೊಂಡು ಬರ್ತಾನೆ.
ಹೌದಾ?
ಯಾರು?
ಯಾರಪ್ಪ?
ಉಂಡಾಡಗೌಡ ಪದಮಗೊಂಡ.
ಹೌದು
ಅವಾಗ ಏನ್ ಮಾಡ್ತಾ ಕೇಳಿದ್ರೆ ಇಬ್ಬರಿಗೆ ಚುಮಲಾದೇವಿಗೆ ಮತ್ತು ಪದಮಗೊಂಡ ಮದುವೆ ಮಾಡ್ತಾರ.
ಹೌದು ಹೌದು ಮಾಡ್ತಾರಪ್ಪ.
ಹೆಂಗ ಮದುವೆ ಮಾಡ್ತಾರ ಅಂತ ಕೇಳಿದ್ರೆ ಅಡವ್ಯಾಗ ಹತ್ತಿ ಸಿಗ್ಲಾರ ಮಟ್ಟಕ್ಕ ಕೈಯಾಗ ಏನಪ್ಪಾ ಅಂತಾರೆ ಕುರಿ ಉಣ್ಣಿಯನ್ನ ಕತ್ತರಿಸಿ ಕೈಯಾಗ ಉಣ್ಣಿ ಕಂಕಣವನ್ನ ಕಟ್ಟಿ ಕುರಿ ಅಕ್ಕಿ ಕಾಲ ತಲೆ ಮ್ಯಾಗ ಅಕ್ಷತೆ ಕಾಲವನ್ನು ಮಾಡಿ ಹಾಕಿ ಅವಾಗ ಏನಪ್ಪಾ ಅಂತಂದ್ರೆ ಇಬ್ಬರಿಗೆ ಲಗ್ನ ಮಾಡ್ತಾರ.
ಹಾ ಹಾ. ಕಟ್ಟಿ ಹಾಕಿ ಹಾ ಹಾ.
ಆ ಚುಮಲಾದೇವಿ ಹೊಟ್ಟಿಲೆ ಹುಟ್ಟದವ್ರಿಗೆ ಮುಂದ ಉಣ್ಣಿ ಕಂಕಣದವ್ರ ಆಗ್ಲತ್ತೆ ಆಶೀರ್ವಾದ ಮಾಡ್ತಾರ.
ಹೌದಾ?
ಅದಕ್ಕಿಂತ ಮೊದಲ
ಹಾ ಹಾ, ಅದಕ್ಕಿಂತ ಮೊದಲಪ್ಪ.
ಊರಾಗ ಅಣ್ಣತಮ್ಮರ ಜೋಡಿ ಲಗ್ನ ಆಗಿತ್ತಲ್ಲ, ಅವಾಗ ಏನಪ್ಪಾ ಅಂದ್ರೆ ಜಿಂಕಾದೇವಿ ಜೋಡಿ ಲಗ್ನ ಆಗಿತ್ತು.
ಹೌದಾ?
ಆಕಿನ ಕೈಯಾಗ ಹತ್ತಿ ಕಂಕಣ ಕಟ್ಟಿದ್ರು.
ಹಾ ಹಾ.
ಅಲ್ಲಿಂದ ಹಾಲು ಮತದೊಳಗ ಒಂದು ಉಣ್ಣಿ ಕಂಕಣ, ಒಂದು ಹತ್ತಿ ಕಂಕಣ ಪಂಗಡಗಳಾದವು.
ಆಗ್ಯಾವ್ರಿಪ್ಪ, ಆಗ್ಯಾವ.
ಅವಾಗ ಏನಪ್ಪಾ ಅಂತಂದ್ರೆ ಇಲ್ಲಿ ನಮ್ಮ ಸರಜೋಡಿ ಕಲಾವಂತರಿಗೆ ಒಂದು ಮಾತು ಕೇಳೋದಾಗ್ಯದ, ಅಡಕಾಗಿರ್ತಕ್ಕಂಥ ಮಾತ.
ಏನ್ ಕೇಳ್ಬೇಕಂತ ಮಾಡ್ರಿಪ್ಪ ಇಲ್ಲಿ?
ಯಾಕಂತ ಕೇಳಿದ್ರ ಮುಚ್ಚಿ ಕೂತಿರ್ತಕ್ಕಂಥ ವಿಷಯ ಕೇಳಿದ್ರ ಕೂತ ಮಂದಿಗೆ ತಿಳಿಬೇಕು ಮತ್ತ ಅದ್ರ ಅರ್ಥನೂ ಆಗಿರ್ಬೇಕ.
ಹಾ ಹಾ ಹಾ. ಹೌದು ಹೌದು, ತಿಳಿದಿರ್ಬೇಕಪ್ಪ.
ಆ ಚುಮ ಕುರಿಗಳನ್ನ ಎಬ್ಬಿಸ್ಕೊಂಡು ಉಂಡಾದ ಪದಮಗೊಂಡ ಹೋಗ್ಯಾದ ಬೀರೋಣ ಹಳ್ಳ ತಾಯಿ ತಂದೆಗೆ ಕೂಡ್ಬೇಕಾಗಿತ್ತಪ್ಪ ಅಂತಂದ್ರ ಉಂಡಾಡಿ ಪದಮಗೊಂಡ ಹೊಳ ತಾಯಿ ತಂದೆಗೆ ಎಷ್ಟು ವರ್ಷಕ್ಕೆ ಬಂದು ಕುಡ್ಕೊಂಡ, ಎಷ್ಟು ದಿವ್ಸಕ್ಕೆ ಬಂದು ಕುಡ್ಕೊಂಡ, ಮತ್ ಇವನೇ ನನ್ನ ಮಗ ಅಂತೇಳಿ ಹೆಂಗ ಕೂನ ಹಿಡಿದ್ರು ಅವ್ರ ಮುಂದ
ಹಾ ಹಾ. ಹೌದಾ? ಹೌದಾ? ತಾಯಿ ತಂದೆ. ಹೌದು
ಎಷ್ಟು ದಿವಸದ ಮ್ಯಾಗ ಹೊಳ್ಳಿ ಪದಮಗೊಂಡ ಗಂದಲಿಗೇರಿ ಪರ್ವತ ಕುರಿ ಕಾಯ್ಕೊತ ಹೋಗಿದ ಪದ ಯಾರೋ ಚುಮಲಾದೇವಿ ಮದುವೆ ಮಾಡ್ಕೊಂಡಿದ್ದ, ಮಕ್ಕಳು ಮರಿ ಎಲ್ಲ ಅದು.
ಹೌದಾ? ಹಾ.
ಆದ್ರ ಮುಂದೆ ಎಷ್ಟು ದಿವಸಕ್ಕೆ ಬಂದ ತಾಯಿ ತಂದೆ ಕುಡ್ಕೊಂಡ ಇವನೇ ನನ್ನ ಮಗ ಅಂತ ತಿಳ್ಕೊಂಡು ಅಣ್ಣತಮ್ಮರು ಹೆಂಗ ಕೂನ ಹಿಡಿದ್ರು, ತಾಯಿ ತಂದೆ ಹೆಂಗ ಕೂನ ಹಿಡಿದ್ರು
ಹೌದಾ? ಹೌದು ಹೌದು.
ಅನ್ನುವಂತ ಒಂದು ಮಾತೈತಿ.
ಹಾ ಹಾ.
ನಮ್ಮ ಎಲ್ಲರಿಗೆ ತಿಳಿಯುವಂಗ ತಂಗಿ ಬೋರಮ್ಮ ಹೇಳ್ತಾರೆ ಅನ್ನುವಂತ ಒಂದು ಭರವಸೆ ಇಟ್ಟುಕೊಂಡು ಈಗ ಬಹಳ ಮಾತಾಡಲಾರ್ದೆ ಒಂದು ನಾಲ್ಕೇ ನಾಲ್ಕು ನೋಡಿ ಸತ್ಯ ಸುಂದರವಾದ ಚಾಲನ ಹಾಡಿ
ಹೇಳ್ತಾರಪ್ಪ ಅವರು. ಹಾ ಹಾ ಹಾ. ಸರೋಡಿ ಕಲಾವಂತರಿಗೆ ಪಾಳೆ ಕೊಟ್ಟು ಬಿಡೋಣಪ್ಪ.
ಬಾಳೆ ಕೊಟ್ಟು ಬಿಡೋಣ.
ಓಕೆ.